ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ನಾನು ನಿಮಗೆ ಯಾವತ್ತು ಹೇಳ್ತಾ ಇದ್ನಿ, ಸೌಜನ್ಯಳ ವಿರುದ್ಧವಾಗಿ ಯಾರ್ಯಾರು ಬರ್ತಾರಲ್ಲ, ಸೌಜನ್ಯಳ ಪ್ರಕರಣವನ್ನ ಯಾರ್ಯಾರು ಷಡ್ಯಂತ್ರ ಅಂತಾರಲ್ಲ, ಸೌಜನ್ಯಳನ್ನ ಯಾರ್ಯಾರು ಹೀಯಾಳಿಸ್ತಾರಲ್ಲ, ಸೌಜನ್ಯಳಿಗೆ ಫಿಂಗರಿಂಗ್ ಮಾಡ್ಯಾರ, ಫಿಂಗರಿಂಗ್ ಮಾಡ್ಯಾರ ಅಂತಂದು ಯಾರ್ಯಾರು ಅಂದಿದ್ರಲ್ಲ, ಪ್ರತಿಯೊಬ್ಬರಿಗೂ ಸೌಜನ್ಯ ತಕ್ಕ ಪಾಠನ ಕಲಿಸ್ತಾ ಇದ್ದಾಳ. ಒಂದು ಕಡೆ DKಶಿ ಮುಖ್ಯಮಂತ್ರಿ ಆಗಲಿಲ್ಲ, ಇನ್ನೊಂದು ಕಡೆ ಈ ದರಿದ್ರ ಮೇನ್ ಸ್ಟ್ರೀಮ್ ಮೀಡಿಯಾಗಳ ಒಂದು TRP ನನ್ನ ಕಾಲಾಗಿನ ಧೂಳಾಯಿತು, ಗಿಳಿಯಾರನ ಪರಿಸ್ಥಿತಿ ಹಂಗಾಯಿತು, ಆ ಉದಯ್ ಜೈನ್ ನನಗೆ ಯಾವುದೋ ಒಂದು ಸಾವನ್ನು ಕೊಟ್ಟು ಬಿಡ್ರತ್ತಂದು ಹೇಳಕತ್ತ. ಎಲ್ಲಾರ್ದು ಪರಿಸ್ಥಿತಿ ಒಂದೊಂದು ಥರ ನಾಯಿ ಜೀವನ ಆಗಿಬಿಟ್ಟದ್ರಿ ಅವ್ರದ್ದು. ಇದರಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಇವತ್ತಿನ ಸುದ್ದಿ, ಖಡಕ್ ಸುದ್ದಿ, ಕಿರಿಕ್ ಕೀರ್ತಿ, ಕಪ್ಪೆ ಕೀರ್ತಿ. ಈ ಮಬ್ಬಡಿಸಿಕೊಂಡ ಸೌಜನ್ಯಳ ಪ್ರಕರಣವನ್ನ ಇದೊಂದು ಷಡ್ಯಂತ್ರ ಅಂದ, ಸೌಜನ್ಯಳ ರೇಪ್ ಆಗಿಲ್ಲ ಅಂದ, ಸೌಜನ್ಯಳಿಗೆ ಫಿಂಗರಿಂಗ್ ಮಾಡ್ಯಾರ. ಎಷ್ಟು ಹೊಲಸು ನೋಡ್ರಿ ಮಾತಾಡಿದವು. ಸೌಜನ್ಯಳಿಗೆ ಫಿಂಗರಿಂಗ್ ಮಾಡ್ಯಾರ, ಅವಳಿಗೆ ರೇಪ್ ಆಗಿಲ್ಲ ಅಂತ ಹೇಳಿದ. ಈ ಸೌಜನ್ಯಳ ಬಗ್ಗೆ ಎಷ್ಟೊಂದು ಕೀಳಾಗಿ ಮಾತಾಡಿದಂದ್ರೆ ಈ ವ್ಯಕ್ತಿ ಕಿವಿಯಿಂದ ಕೇಳಿಸ್ಕೊಳ್ಬಾರ್ದ್ರಿ, ಕಿವಿಯಿಂದ ಕೇಳಿಸ್ಕೊಳ್ಬಾರ್ದು. ಅವಳ ತಾಯಿಗೆ ಇಲ್ಲ ಸಲ್ಲದ ಆರೋಪಗಳನ್ನ ಇಟ್ಟ, ಆ ರಾಕೇಶ್ ಶೆಟ್ಟಿ ಜೊತೆ ಹೋದ, ಗಿಳಿಯಾರ್ ಜೊತೆ ಹೋದ, ಆ ರಂಗನ ಜೊತೆ ಕೂತ್ಕೊಂಡ, ಆ ಹನುಮವನ ಜೊತೆ ಕೂತ್ಕೊಂಡ, ಇಲ್ಲ ಸಲ್ಲದ ಮಾತುಗಳನ್ನ ಮಾತಾಡಿದ. ಆದ್ರೆ ಇವತ್ತು ಈ ಕಿರಿಕ್ ಕೀರ್ತಿ ರೋಡ್ ಮ್ಯಾಗ ಬಂದಿದ್ದಾನ್ರಿ. ಯಾಕಂದ್ರೆ ಆನೇಕಲ್ನ ಒಬ್ಬಕ್ಕೆ ಮಹಿಳೆಗೆ, ಆನೇಕಲ್ನ ಒಂದು ಮಹಿಳೆಗೆ ನಿನಗೊಂದು ನ್ಯೂಸ್ ಚಾನಲ್ ಓಪನ್ ಮಾಡಿ ಕೊಡ್ತೇನೆ ಅಂತ ಹೇಳ್ಕೊಂಡು ಆಕೆ ಕಡೆ ಲಕ್ಷಾಂತರ ರೂಪಾಯಿ ತಗೊಂಡನ್ರಿ. ಆ ಕೆಲಸನ ಇವು ಮಾಡಿಕಟ್ಟಿಲ್ಲ. ಆ ಮಹಿಳೆ ಇವನಿಗೆ ಫೋನ್ ಮಾಡ್ಯಾಳ, ಸೊ ನನ್ನ ದುಡ್ಡು ನನಗೆ ವಾಪಸ್ ಕೊಡ್ತಾನೆ. ಇವನು ಫೋನ್ ಪಿಕಪ್ ಮಾಡ್ತಾ ಇಲ್ಲ. ಇವನು ಏನು ಮಾಡ್ತಾ ಇದ್ದಾನೆ ಅಂದ್ರೆ ವಾಟ್ಸಪ್ನ್ಯಾಗ ವಾಯ್ಸ್ ಮೆಸೇಜ್ ಕಳಿಸ್ತಾ ಇದ್ದಾನೆ. ಏನೇನು ಕಳಿಸ್ಯಾನ ಇವನು? ಇವನಿಗೆ ಮೊದಲನೇದ ಕರೆಕ್ಟಾಗಿ ಕೇಳ್ಕೊಳ್ರಿ. ಇವನು ಏನು ಮಾಡ್ಯಾನಂದ್ರೆ, ನಾನು ಹೋದ ತಿಂಗಳು ಒಂದು ಪ್ರಾಜೆಕ್ಟ್ ಮಾಡಿದ್ದೆ, ಆ ಪ್ರಾಜೆಕ್ಟ್ನಿಂದ 4-5 ಲಕ್ಷ ರೂಪಾಯಿ ನನಗೆ ದುಡ್ಡು ಬರಬೇಕು, ಆ ದುಡ್ಡು ಬಂದ ನಂತರ ನಿಮ್ಗೆ ಅದ್ರೊಳಗಿಂದ ಅರ್ಧ ಕೊಡ್ತೀನಿ, ಬಡ್ಡಿ ಕಟ್ಟಕ್ಕೆ ನನಗೆ ಆಗ್ತಾ ಇಲ್ಲ, ಅದ್ರಾಗ ದುಡ್ಡು ಅರ್ಧ ನಾನು ನಿಮ್ಗೆ ಕೊಡ್ತೀನಿ, ಮುಂದೆ ಮತ್ತೆ ರೊಕ್ಕ ಕೊಡ್ತೀನಿ ಅಂತ ಹೇಳಿದ. ಇದು ಮೊದಲನೇದು. ಸೊ ಹೋದ ತಿಂಗಳು ಪ್ರಾಜೆಕ್ಟ್ ಮಾಡ್ಯಾನಂದ್ರೆ ಇವನು ಹೋದ ತಿಂಗಳು ಒಂದು ವಿಡಿಯೋ ಮಾಡ್ಯಾನ ಧರ್ಮಸ್ಥಳದ ಪರವಾಗಿ, ಅಂದ್ರೆ ವೀರೇಂದ್ರ ಹೆಗ್ಗಡೆ ಪರವಾಗಿ. ಸೊ ಅದ್ರದ್ದು ದುಡ್ಡು ಏನಾದರೂ ಬರಬೇಕಾಗಿತ್ತು ಅಥವಾ ಅವ್ರೇನು ಕೊಟ್ಟಿಲ್ಲೇನು? ಮತ್ತೊಂದು, ಇವನೇನು ಹೇಳ್ತಾನೆ, ಸೌಜನ್ಯನ ಪ್ರಕರಣದಲ್ಲಿ ನನ್ನ ಮೇಲೆ 2 ಕೇಸ್ ದಾಖಲಾಗ್ಯಾವ ಅಂತ ಆ ಮಹಿಳೆಗೆ ಹೇಳ್ತಾನೆ ಇವನು. 2 ಕೇಸು ಇವನ ಮೇಲೆ ದಾಖಲಾಗಿಲ್ಲ. ಇವ ಏನು ಮಾಡಿದ್ದಪ್ಪ ಅಂದ್ರೆ ಕುಡ್ಲಾ ರ್ಯಾಂಪೇಜ, ಆಮೇಲೆ ಥರ್ಡ್ I ಅದಾರಲ್ಲ, ಥರ್ಡ್ I ಅವರು ಯೂಟ್ಯೂಬ್ ಅಂದ್ರೆ ಯೂಟ್ಯೂಬ್ ಚಾನೆಲ್ಗಳ ಮೇಲೆ ಇವನು ಕೇಸ್ ಹಾಕಕ್ಕೆ ಇವನ ಹೋಗಿದ್ದ. ಈಗ ಇವನ ಮ್ಯಾಗನ ಕೇಸ್ ಹಾಕ್ಯಾರತ್ತ, ಅದ್ರ ವಿರುದ್ಧವಾಗಿ ಇವ್ನು ಹೋರಾಡದಂತ ಅವ್ನಿಗೆ ಸಂತಾಪ ಆಗಿ ಹೋಗಿದ್ದ, ಟೆನ್ಷನ್ ಆಗ್ಯದಂತ, ಅದ್ರ ಸಂಬಂಧ ಇವನ ಹತ್ರ ದುಡ್ಡಿಲ್ಲಂತ.
ಮೂರನೇದಾಗಿ KYC ಮಾಡಕ್ಕೆ 8 ದಿನ ಬೇಕಂತ ಹೇಳ್ತಾನೆ ಇವನು. ನಾ KYC ಹಿಂಗೆ ಜಸ್ಟ್ ಹಿಂಗೆ ಉಚ್ಚೋದು ಬರ್ಬೋದು KYC ಮಾಡಿಕೊಡ್ತಾರೆ. ಜಸ್ಟ್ ರಿಸರ್ಚ್ ಹುಚ್ಚು ಹೋಗಿ ಬರ್ಕೊಡ್ದು KYC ಮಾಡಿಕೊಡ್ತಾರೆ. KYC ಇನ್ನೂ ಮಾಡಿಲ್ಲ, KYC ಆಗುತ್ತಾ ನಾನು ಸ್ವಲ್ಪ ತಡೀರಿ, ನಾನು ನಿಮ್ಗೆ ದುಡ್ಡನ್ನು ಕೊಡ್ತೀನಿ, ನಿಮ್ಮ ಕೈ ಮುಗಿತೀನಿ. ನಿಮ್ಮ ನೋಡ್ರಿ, ನಂದೇನ ಸಾಲ ಎಲ್ಲರಿಗೂ ಇರ್ತದ, ಇಲ್ಲತ್ತನಲ್ಲ. ಇಲ್ಲಿ ಒಬ್ಬರ ಕಷ್ಟವನ್ನು ತಗೊಂಡು ಹೀಯಾಳಿಸುವಂಥ ಕೆಲಸ ಅಷ್ಟೊಂದು ನೀಚ ವ್ಯಕ್ತಿ ನಾನು ಅಲ್ಲ. ಆದ್ರೆ ನನಗೇನಪ್ಪ ಅಂದ್ರೆ, ನನಗೆ ಸೌಜನ್ಯಳ ವಿರುದ್ಧವಾಗಿ ಯಾರು ಮಾತಾಡಿದಾರಲ್ಲ ಅವ್ರಿಗೆ ಇಂಥದ್ದು ಆಗ್ತದ ಅನ್ನೋದು ನನಗೆ ಗೊತ್ತಿತ್ತು. ಸೊ ಇಂಥದ್ದು ಅವ್ರಿಗೆ ಆಯ್ತಪ್ಪ ಅಂದ್ರೆ ನನಗೆ ಮಜಾ ಸಿಗ್ತದೆ. ಅದು ಸುಳ್ಳಲ್ಲ, ಇದು ನನಗೆ ಮಜಾ ಸಿಗ್ತದೆ. ಯಾಕಂದ್ರೆ ನಾನು ಶೆರೆ ಕುಡಿಯಂಗಿಲ್ಲ. ಶೆರೆ ಕುಡಿದು ಮಜಾ ತಗೊಳ್ಬೇಕಂದ್ರೆ ನನಗೆ ಶೆರೆ ಕುಡಿಯೋ ಅಭ್ಯಾಸ ನನಗಿಲ್ಲ. ಇಂಥವ್ರದ್ದು ನೋಡಿ ಏನಪ್ಪ ಅಂದ್ರೆ ಮಜಾ ತಗೊಳ್ತೇನೆ ರೀ ನಾ. ಅದನ್ನ ನಿಮ್ಮ ಮುಂದೆ ಬಂದು ಹೇಳ್ತೇನೆ. ಯಾಕಂದ್ರೆ ಇದೇ ಇವು ಕಿರಿಕೀರ್ತಿ ಸಮೀರ್ನ ತಾಯಿಗೆ ಹೇಳ್ತಾನೆ, ನೋಡಮ್ಮ ಸಮೀರ್ ತಾಯಿ, ನಿನಗೆ ಮನೆ ಸಿಗ್ತಾ ಇಲ್ಲ ಅಂದ್ರೆ ನನ್ನ ಮನೆಗೆ ಬಂದಿರು, ನಿನಗೆ ಊಟ ಗೀಟ ಎಲ್ಲ ಹಾಕಿ ನಿನ್ನನ್ನು ಆರಾಮಾಗಿಡ್ತೇನೆ ಅಂತ ಹೇಳ್ತಾನೆ. ಈ ಗಾಂಡು ಕಿರಿಕೀರ್ತಿ ತನ್ನ ಹೆಂಡತಿಯನ್ನ ಸಾಕಾಕಿ ಇವನ ಕೈಲಾಗಿಲ್ಲ, ಇನ್ನು ಸಮೀರ್ನ ತಾಯಿಯನ್ನ ಇವನು ಸಾಕ್ತಾನಂದ್ರ ವಾರ್ರೆ ವಾ ಕಿರಿಕೀರ್ತಿ. ಅದಕ್ಕೆ ಇವತ್ತು ನಿನಗೆ ಸೌಜನ್ಯಳ ಶಾಪ ತಟ್ಟಿದ್ದು. ನೀನೇನು ಹೇಳ್ತಿ ಸಮೀರ್ಗ? ಸಮೀರ್, ನಿನಗೆ ಮನೆ ಸಿಕ್ಕಿಲ್ಲ, ಆ ಕಡೆ ಈ ಕಡೆ ಅಲ್ದಾಡಕ್ ಹೋಗ್ಬೇಡ, ನನ್ನ ಮನೆಗೆ ನೀ ಬಾ, ಹಾ ನಿನ್ನ ತಾಯಿಯನ್ನ ಕರ್ಕೊಂಡ್ ಬಾ, ನನ್ನ ಮನೆ ಬಾಗಿಲು ನಿನಗೆ ಸದಾ ಓಪನ್ ಅದ, ನಿನ್ನೆಲ್ಲ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ. ಲೇ ಕಿರಿಕೀರ್ತಿ ಬದ್ಮಾಶ್, ಆ ಹೆಣ್ಮಗಳು ಈ ದುಡ್ಡು ತಗೊಂಡಿದಲ್ಲ ವಾಪಸ್ ಕೊಡೋದು ಅಷ್ಟು ಮಾಡು, ಆಮೇಲೆ ಸಮೀರ್ ನಿಂಗೆ ಕೊಡಕ್ಕೆ ನೀನು ಗೊತ್ತಾಯ್ತಲ್ಲ. ಮಟ್ಟನ್ನ ಅವ್ರಿಗೆ ಇಲ್ಲ ಸಾಲದನ್ನ ಮಟ್ಟನ್ನ ಮೆಟ್ಟನ್ನ ಅಂದ ಅಂದ್ರೆ ಈಗ ಮ್ಯಾಟ ತಗೊಂಡು ನಾವು ಹೊಡ್ಯಾಗದೇವು ನಿನ್ನ. ಸೌಜನ್ಯಳ ಶಾಪ ಈ ಕಿರಿಕೀರ್ತಿಗೆ ತಟ್ಟೆದ ರೀ. ಇವತ್ತು ಏನಾಗ್ಯದ ಅಂದ್ರೆ ಪ್ರೊಜೆಕ್ಟ್ ಮಾಡ್ಯಾನಂತೆ ಇವನು. ಇವನು ಯಾವ ಪ್ರೊಜೆಕ್ಟ್ ಮಾಡ್ತಾ ಇದ್ದಾನೋ ಗೊತ್ತಾಗ್ತಾ ಇಲ್ಲ ನನಗೆ. ಇವು ಯಾವುದೇ ಕಾರ್ಯಕ್ರಮಗಳದವು ಕಾಣಂಗಿಲ್ಲ. ಇವು ಕಾಣಿದ್ರ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಪರವಾಗಿನೇ ಮಾತಾಡ್ತಿರ್ತಾನೆ. ಸೊ ಆ ಪ್ರೊಜೆಕ್ಟ್ ಏನಾದರೂ ದುಡ್ಡು ಪೆಂಡಿಂಗ್ ಉಳ್ದದ ಏನ? KYC ಮಾಡೋದಕ್ಕೆ ಇವನಿಗೆ 8 ದಿನ ಬೇಕಾಗ್ತದ ಏನ? ಇವ್ನಿಗೆ ಮತ್ತೇನು ಮಾಡ್ತಾನಪ್ಪ ಅಂದ್ರೆ ಅದು ಅಕೌಂಟ್ ಏನೋ ಪ್ರಾಬ್ಲಮ್ ಆಗ್ಯದ, ಈಗ ಹೋಗಿ ನಾನು ಎಲ್ಲ ಕೊಟ್ಟು ಬಂದಿದ್ದೀನಿ, ಸ್ವಲ್ಪ ಅಮೌಂಟ್ ಬರುತ್ತಾನೆ. RTGS ಮಾಡೋದಕ್ಕೆ ಎಷ್ಟು ಹತ್ತತ್ರಿ? 4 ದಿನ. 4 ದಿನ ಸರ್ವರ್ ಫಾಸ್ಟ್ ಇದ್ರೆ ಒಂದು 15 minutes, 20 minutes, half an hour, maximum 1 hour account ಹೋಗಿ ದುಡ್ಡು ಬೀಳಕ RTGS ಮಾಡಿಸಿದ್ರೆ. RTGS ಮಾಡಿಸಿ ನೀವು ವೇಟ್ ಮಾಡಿರಿ, ದುಡ್ಡು ಬರ್ತದ. ದಯವಿಟ್ಟು ನಾನು ಕಾಡಕ್ಕೆ ಹೋಗ್ಬೇಡ್ರಿ. ನೀವು ಆಫೀಸ್ಗೆ ಹೋದ್ರೆ ನಿಮ್ಗೆ ದುಡ್ಡು ಸಿಗಂಗಿಲ್ಲ. ನಾನು ಆಫೀಸ್ಗೆ ಹೋಗಿ 8-9 ದಿನ ಆಯಿತು. ಅಲ್ಲಿ ಹೋಗಿ ನೀವು ಕುಂಡಾರ್ದ್ರ ಕುಂಡ್ರಿ, ದುಡ್ಡಂತೂ ನನ್ನ ಹತ್ರ ಇಲ್ಲ, ನಾನು ನಿಮ್ಗೆ ಕೊಡ್ತೀನಿ, ನಾನು ನಿಮ್ಗೆ ಮೋಸ ಮಾಡಂಗಿಲ್ಲ. ಲೇ, ನೀನು ಯಾವಾಗ ಸೌಜನ್ಯಳಿಗೆ ಮೋಸ ಮಾಡಿದಲ್ಲ, ಸೌಜನ್ಯಳ ವಿರುದ್ಧವಾಗಿ ಯಾವಾಗ ಮಾತಾಡಿದಲ್ಲ, ಸೌಜನ್ಯಳಿಗೆ ಫಿಂಗರಿಂಗ್ ಇವತ್ತು ಆ ಯಾರು ಅದಾರಲ್ಲ ಅವ್ರು ನಿನ್ನ ದುಡ್ಡು ಕೊಟ್ಟಿದಾರಲ್ಲ, ಅವ್ರು ಬಂದು ನಿನ್ನ ಮುಖಳಾಗ ಫಿಂಗರಿಂಗ್ ಮಾಡ್ತಾರೆ. ಅವಾಗ ಹೋಗಲ್ಲ SIT ಕಡೆ, ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳ್ಕತ್ ತಿರುಗಾಡ ಕಿರಿಕಿರ್ತಿ. ನಿನಗೆ ಮುಂಚಿತವಾಗಿನೇ ಹೇಳಿದ ಕಿರಿಕಿರ್ತಿ, ಇನ್ನೂ ಟೈಮ್ ಅದ ನಿನ್ನ ಹತ್ರ, ಟೈಮ್ ಅದ. ಯಾಕ ನಿನಗೆ ವೀರೇಂದ್ರ ಹೆಗ್ಗಡೆ ಆ ಹುಂಡಿ ಹಣ ನೀನು ಬರ್ತಾ ಇಲ್ಲ? ಯಾಕೆ ನೀನು ವಿಡಿಯೋ ಮಾಡ್ತಾ ಇಲ್ಲ ತಂದು ಅವ್ರಿಗೆ ನಿನ್ಗೆ ದುಡ್ಡು ಕೊಡ್ತಾ ಇಲ್ಲ? ಹೋಗಲ್ಲ ಅಲ್ಲಿ ನೇತ್ರಾವತಿ ನದಿ ದಡದಲ್ಲಿ ನಿಂತ್ಕೊಂಡು ಮಾತಾಡೋ ಧ್ವನಿ ಕುಚ್ಚುತ್ತಲ್ಲ ನಿನಗೆ.
ಸಮೀರ್ MD video ಮಾಡಿದ್ ನಾನು ಅವನ ಮೇಲೆ ಕೇಸ್ ಮಾಡ್ತೀನಿ, ಥರ್ಡ್ I ಅವನ ಮೇಲೆ ಕೇಸ್ ಮಾಡ್ತೀನಿ, ಕುಡ್ಲ ರ್ಯಾಂಪೇಜ್. ಅಷ್ಟೊಂದು ಮುಕ್ಕುಳಾಗ ಹಿಂಗೆ ಮುಳುವಾದಿ ಹಿಡ್ಕೊಂಡ ಈ ನೇತ್ರಾವತಿ ದಡದಲ್ಲಿ ಕುತ್ಕೊಂಡು ವಿಡಿಯೋ ಮಾಡಾಕ್ತಿದ್ದಲ್ಲ, ಆ ದುಡ್ಡು ಬರಲಿಲ್ಲ ಕಿರಿಕೀರ್ತಿ. ಕಿರಿಕೀರ್ತಿ, ನೀವು ಒಂದು ಕೆಲಸ ಮಾಡು. ಮೊದಲನೇದಾಗಿ ನಿನಗೊಂದು ಹೇಳೋದು ಏನಪ್ಪಾ ಅಂದ್ರೆ, ನೀನು ಆ ಆನೇಕಲ್ ಹೆಣ್ಣು ಮಗಳ ಮಹಿಳೆಗೆ ನೀನು ಮೋಸ ಮಾಡ್ತಾ ಇದೀಯಾ, ಇದು 100%. ನಿನ್ನ ಹತ್ರ ಬಂದಿದ್ದ ದುಡ್ಡ ಅದೇನಂತಾರಲ್ಲ ನಮ್ಮ ಕಡೆ ಶಾಸ್ತ್ರದ ಗೋರಿಗೆ ಹೋಗಿದ್ದ ಹಣ, ಕಿರಿಕೀರ್ತಿ ಕೊಟ್ಟಿದ್ದ ಹಣ ಎರಡೂ ವಾಪಸ್ ಬರಂಗಿಲ್ಲ. ಯಾಕಂದ್ರೆ ಅವ ಬದ್ಮಾಶ್ ಅದಾನ. ನೀನು ಸಮೀರ್ನ ತಾಯಿ ಮತ್ತು ಸಮೀರನ್ನ ಸಾಕೋ ಬದಲಿ ನಿನ್ನ ಮಗ ಮತ್ತು ನಿನ್ನ ಹೆಂಡತಿಯನ್ನ ಪ್ರೀತಿಯಿಂದ ಕರ್ಕೊಂಡು ಬಾ. ನಿನ್ನ ಕುಟುಂಬವನ್ನು ನೋಡ್ಕೋ, ನಿನ್ನ ಕುಟುಂಬದಾಗ ನೀ ಆರಾಮಾಗಿರು. ಸೌಜನ್ಯಳ ಪರವಾಗಿ ಒಂದೆರಡು ಒಳ್ಳೆ ನನ್ನ ಮಾತು ಮಾತಾಡ, ಒಳ್ಳೆ ಮಾತು ಮಾತಾಡ. ಆ ಏನ ನಿನ್ನ ದನಿ ಅದಾರಲ್ಲ, ನಿನ್ನ ಹುಂಡಿ ಗ್ಯಾಂಗ್ ಐತಲ್ಲ, ಅದು ಯಾವುದು ಕೂಡ ನಿನಗೆ ಆಗಿ ಬರೋದಿಲ್ಲೇ. ಅವರೆಲ್ಲ ಸಾಮ್ರಾಜ್ಯ ಬರ್ತಾರೆ, ನಿನ್ನನ್ನ ಬುಗುರಿ ಥರ ಆಡಿಸ್ತಾರಲೇ ಕಿರಿಕೀರ್ತಿ, ಅರ್ಥ ಮಾಡ್ಕೋ. ಮತ್ತೊಂದು ಆ ಆನೇಕಲ್ದ ಹೆಣ್ಮಗಳಿಗೆ ನಾನು ಕೇಳ್ಕೊಳ್ಳೋದು ಇಷ್ಟ ಅಲ್ಲ, ದಯವಿಟ್ಟು ಅವನಿಗೊಂದು ಟೈಮ್ ಕೊಟ್ಬಿಡ್ರಿ. ಯಾಕಂದ್ರೆ ನೋಡ್ರಿ, ಜೀವಕ್ಕಿಂತನೂ ಬೇರೆ ಯಾವುದು ದೊಡ್ಡದಲ್ಲ. ಸೊ ನಾವು ಕಳೆದು ಹೋಗಿರುವ ಜೀವ ಸೌಜನ್ಯಳ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ, ಇವನು ದುಡ್ಡಿಗಾಗಿ ಹೋರಾಟ ಮಾಡ್ತಾ ಇದ್ದ. ಅದೇ ದುಡ್ಡು ಇವತ್ತು ಒಂದು ಮಹಿಳೆಯ ಕಾಲನ್ನ ಹಿಡಿಯೋದಕ್ಕೆ ಕಿರಿಕೀರ್ತಿಗೆ ಹಚ್ತಾ ಇದ್ದ. ಅದೇ ದುಡ್ಡು, ದುಡ್ಡಿಗಾಗಿ ಸೌಜನ್ಯಳಿಗೆ ಫಿಂಗರಿಂಗ್ ಅಂತ ಹೇಳಿದಲ್ಲ, ಅದೇ ದುಡ್ಡು ಒಂದು ಹೆಣ್ಮಗಳ ಕಾಲು ಬೀಳಾಕ ಹಚ್ಚಾಕತೈತಿ ಇವನಿಗೆ ಕಿರಿಕೀರ್ತಿಗೆ. ಸೊ ಅವನಿಗೆ ಟೈಮ್ ಕೊಡ್ರಿ, ಟೈಮ್ ಕೊಡ್ರಿ. ದುಡ್ಡಿಗಿಂತ ಜೀವಕ್ಕಿಂತ ದುಡ್ಡು ದೊಡ್ಡದಲ್ಲ, ಆದ್ರೆ ನಾವು ಜೀವಕ್ಕೆ ಬೆಲೆ ಕೊಡ್ತೀವಿ, ಆ ಕಚಡ ದುಡ್ಡಿಗೆ ಬೆಲೆ ಕೊಡ್ತದ. ಇರ್ಲಿ, ಕಷ್ಟ ಎಲ್ಲರಿಗೂ ಬರ್ತದ. ಕಿರಿಕೀರ್ತಿ, ನಿನಗೆ ಕಷ್ಟ ಬಂದದಂದ್ರೆ ನನ್ನ ಹತ್ರ ಅಂತೂ ದುಡ್ಡಿಲ್ಲಪ್ಪ ಕೊಡಾಕ ನಿನಗೆ. ಓಕೆ, ಸಮೀರ್ MDನ ಕೇಳು, ಅವನ ಹತ್ರ ಇದ್ರೆ ಕೊಡ್ತಾನೆ. ಅವನ ಮೇಲೆ 108 ಆಪಾದನೆ ಮಾಡಿದ್ಯಾ. ಮಟ್ಟನವ್ರ ಅವ್ರ ಹತ್ರ ಹೋಗಿ ಕೇಳು, ಇಲ್ಲ ಅದು ನಿನ್ನ ಕೈಲಿ ಆಗೋದಿಲ್ಲ, ಹೋಗು ನೀನು ವೀರೇಂದ್ರ ಹೆಗಡೆಗೆ ಹೇಳು, ನಾವು ಹೋದ ವಾರದಾಗ 6 ನಿಮಿಷದ ವಿಡಿಯೋ ಮಾಡಿದ್ದೀನಿ ಮತ್ತು ನನಗೊಂದು 5 ಲಕ್ಷ ರೂಪಾಯಿ ಕೊಡತ್ತ ಹೇಳು, ಇಸ್ಕೊಂಡು ಬಾ, ಆಕಿ ಕೊಡು. ಗೊತ್ತಾಯ್ತಲ್ಲ? ಮ್ಯಾಗ ಮ್ಯಾಗ ನೀವು ವೀರೇಂದ್ರ ಹೆಗ್ಗಡೆ ಪ್ರಕಾರ ವಿಡಿಯೋ ಮಾಡ್ತಾ ಇರಬೇಕು, ಅಂದ್ರೆ ನಿಂಗೆ ದುಡ್ಡು ಬರ್ತಾ ಇರ್ತದ, ನಿನ್ನ ಸಾಲ ತೀರ್ತದ. ಅರ್ಥ ಆಯ್ತಲ್ಲ? ಮತ್ತೆ ಬರ್ತೀನಿ ಕಿರಿಕಿರ್ತಿ, ಇಂಥದ್ದು ಮ್ಯಾಗ ಮ್ಯಾಗ ನ್ಯೂಸ್ ಕೊಡ್ತಾ ಇರ್ತವಪ್ಪ. ನಮ್ಗೆ ಕಿಕ್ ಬೇಕು, ನಾವು ಎಣ್ಣೆ ಹೊಡೆಯಂಗಿಲ್ಲ ನಿನ್ನಂಗ. ನನಗೆ ನಿಮ್ಮಂಥ ದರಿದ್ರ ನನ್ನ ಮಕ್ಕಳ ಕಡೆಯಿಂದನೇ ಕಿಕ್ ಬೇಕಾಗ್ತದ. ಓಕೆ, ಮತ್ತೆ ಬರ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ.